ರೈಸು ಇಲ್ಲಿ ಆಗ್ತಿದೆ, ತರಕಾರಿ ತೊಳ್ಕೊಂಬಂದಿದ್ದೀನಿ. ಇವನು ಈರುಳ್ಳಿ ಹೆಚ್ಚೋದ್ರಲ್ಲಿ ಹೆಲ್ಪ್ ಮಾಡ್ತಾವನೆ. ಮೆಣಸಿಕಾಯಿ ಇದೆ, ಟೊಮೊಟೊ ಇದೆ, ರೈಸ್ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೋತೀನಿ. ಸೊ ನಮ್ಮ ರೈಸ್ ರೆಡಿ ಆಯಿತು. ಸೊ ಈರುಳ್ಳಿ
ಹ್ಞೂ ಬಿಡು. ಅರ್ಶಿನ
ಸೊ ಆ್ಯಕ್ಚುಲಿ ನಮ್ಮ ಗ್ಯಾಸ್ ಸ್ಟವ್ ರೆಡಿಯಾಗಿದೆ. ಸೊ ಇವಾಗ ನಮ್ಮ ಕುಕ್ಕರು ರೆಡಿ ಆಗ್ತಿದೆ. ಸೊ ಈ ಥರ ಕನೆಕ್ಟ್ ಮಾಡೋದು, ಇದನ್ನು ಇದನ್ನ ಈ ಥರ ಕನೆಕ್ಟ್ ಮಾಡಿಬಿಟ್ಟು ಇದನ್ನು ಎಸೆಲ್ಲ ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಜಸ್ಟ್ ಇಷ್ಟೆ ನೋಡಿ, ಸ್ಟವ್ ಸ್ಟಾರ್ಟ್ ಆಯಿತು ಗ್ಯಾಸು.
ಹುಷಾರ್ ಎಸಿ ಬಿಡ.
ಸೊ ಇದಕ್ಕೆ ನಾವು ಇವಾಗ ಸಿಂಪಲ್ ಇದನ್ನ ಆನ್ ಮಾಡಿಬಿಟ್ಟು ಇದನ್ನ ಆನ್ ಮಾಡಿ ಇದನ್ನು ಪ್ರೆಸ್ ಮಾಡಿಬಿಟ್ರೆ ಬೆಂಕಿ ಬರುತ್ತೆ. ಬೆಂಕಿ ಬಂತು. Simple strategy. Rice ಹಾಕು. ಸೊ ಎಲ್ಲ ತರಕಾರಿ ರೆಡಿ ಇದೆ. ಸೊ ಫಸ್ಟ್ ರೈಸಿಗೆ ಇಟ್ಬಿಡ್ತೀನಿ. ರೈಸಿಗೆ ಇಟ್ಬಿಟ್ಟು ನಾವು ಮಿಕ್ಕಿದ್ದನ್ನು ನೋಡ್ಕೊಳ್ಳೋಣ. ಇದಕ್ಕೇನು ಗ್ಲಾಸ್ ಇಲ್ವಲ್ಲೋ. ಸೊ ಇಲ್ಲೆಲ್ಲ ಇದೆ ನೋಡಿ, ನಮ್ಮ ರೈಸು ತರಕಾರಿ ಎಲ್ಲ ಇದೆ.
ನಂಗೆ ಕೇಳ ಗ್ಲಾಸು ಬೇಡ ಅಂದೆ.
ಗ್ಲಾಸ್ ಇದೆ, ಗ್ಲಾಸ್ ಇದೆ ಅಲ್ಲಿದೆ.
ಹ್ಞೂ
ಇರು ಹಿಡ್ಕೊ, ತೊಗೊಂಡು ಬರ್ತೀನಿ ಗ್ಲಾಸ್ನ. ಸೊ ರೈಸು ಇಲ್ಲಿ ಆಗ್ತಿದೆ, ತರಕಾರಿ ತೊಳ್ಕೊಂಬಂದಿದ್ದೀನಿ. ಇವನು ಈರುಳ್ಳಿ ಹೆಚ್ಚೋದ್ರಲ್ಲಿ ಹೆಲ್ಪ್ ಮಾಡ್ತಾವನೆ. ಮೆಣಸಿಕಾಯಿ ಇದೆ, ಟೊಮೊಟೊ ಇದೆ, ರೈಸ್ ಇಟ್ಟಿದ್ದೀನಿ. ರೈಸ್ ಆದಮೇಲೆ ನಾವು ಒಗ್ಗರಣೆ ಮಾಡ್ಕೋತೀವಿ. ಸೊ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಬೇರೆ ಥರ ಅದೊಂದಿದೆ ಪ್ರೊಸೀಜರ್. ಬೇಡದೇ ಇರೋದನ್ನೆಲ್ಲ ಎತ್ತಿಟ್ಬಿಡೋಣ. ಸೊ ತರಕಾರಿ ಕೆಲಸ ಮುಗೀತು. ಸೊ ಇದು ಈ ಕಡೆಗೆ ಬೇಡ, ಇದನ್ನು ಎತ್ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ತಗೋತೀನಿ.
ಬಿಡು, ಕೊನೆ ಹಾಕೋಣ.
ಅಲ್ಲ ಕಟ್ ಮಾಡಿ ಇಟ್ಕೋ, ಎಲ್ಲ
ಇಲ್ಲ, ಆಮೇಲೆ ಕಟ್ ಮಾಡ್ಬೋದು ಬಿಡು.
ತೊಳ್ಕೊಂಬರ್ತೀನಿ ಇರೋ.
ಕೊಡ್ಕಪ್ಪ ಅಷ್ಟು.
ಸೊ ಕೊತ್ತಂಬರಿ ಸೊಪ್ಪಿದೆ. ಸೊ ಇದನ್ನು ವಾಶ್ ಮಾಡಬೇಕು. ಸೊ ವಾಶ್ ಮಾಡೋಕ್ಕೂ ನಮಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸಣ್ಣದಾಗಿ ನೀರು ಬರ್ತಾಯಿದೆ ನೋಡಿ. ಈ ನೀರೆಲ್ಲ ಬಂದ್ಬಿಟ್ಟು ಬೆಟ್ಟ ಗುಡ್ಡಗಳಿಂದ ಹರ್ಕೊಂಬಂದಿರುವಂಥ ನೀರು. ಆ್ಯಂಡ್ ಈ ನೀರಿಗೆ ಮೋಸ್ಟ್ ಸಖತ್ತಾಗಿ ಇರುವಂಥ ನೀರು. ಯಾವ ಮಿನರಲ್ಸ್ಗೇನು ಇದರಲ್ಲಿರೋ ಮಿನರಲ್ಸು ಬೇಜಾನ್ ಇರುತ್ತೆ, ಅಷ್ಟು ಪ್ಯೂರೆಸ್ಟ್ ವಾಟ್ರ್ ಇದು. ಯಾಕಪ್ಪ ಅಂತ ಹೇಳಿದರೆ ಬೆಟ್ಟ ಗುಡ್ಡಗಳಿಂದ ಹರ್ಕೊಂಬಂದಿರೋ ನೀರು ನೋಡಿ. ನಮ್ಮ ಬೈಕೆಲ್ಲ ಇಲ್ಲಿ ನಿಂತಿದೆ, ಅಲ್ಲೊಂದು ನಿಂತಿದೆ. ಅಡುಗೆ ಇಲ್ಲಿ ಮಾಡ್ಕೋತಾ ಇದ್ದೀವಿ. ಸೊ ತರಕಾರಿ ಎಲ್ಲ ರೆಡಿ ಇದೆ. ರೈಸ್ ಆದ ತಕ್ಷಣ ಪಟ್ಟ ಒಗ್ಗರಣೆಗೆ ಹಾಕ್ಬಿಡೋಣ.
ಒಗ್ಗರಣೆಗೆ ಪಾತ್ರೆ ಇಲ್ಲಿದೆ, ಅದು ರೆಡಿ ಇದೆ. ಸೊ ಕೊತ್ತಂಬರಿ ಸೊಪ್ಪಿದೆ. ಸೊ ಇದನ್ನು ವಾಶ್ ಮಾಡಬೇಕು. ಸೊ ವಾಶ್ ಮಾಡೋಕ್ಕೂ ನಮಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸಣ್ಣದಾಗಿ ನೀರು ಬರ್ತಾಯಿದೆ ನೋಡಿ. ಈ ನೀರೆಲ್ಲ ಬಂದ್ಬಿಟ್ಟು ಬೆಟ್ಟ ಗುಡ್ಡಗಳಿಂದ ಹರ್ಕೊಂಬಂದಿರುವಂಥ ನೀರು. ಆ್ಯಂಡ್ ಈ ನೀರಿಗೆ ಮೋಸ್ಟ್ ಸಖತ್ತಾಗಿ ಇರುವಂಥ ನೀರು. ಯಾವ ಮಿನರಲ್ಸ್ಗೇನು ಇದರಲ್ಲಿರೋ ಮಿನರಲ್ಸು ಬೇಜಾನ್ ಇರುತ್ತೆ, ಅಷ್ಟು ಪ್ಯೂರೆಸ್ಟ್ ವಾಟ್ರ್ ಇದು. ಯಾಕಪ್ಪ ಅಂತ ಹೇಳಿದರೆ ಬೆಟ್ಟ ಗುಡ್ಡಗಳಿಂದ ಹರ್ಕೊಂಬಂದಿರೋ ನೀರು ನೋಡಿ. ನಮ್ಮ ಬೈಕೆಲ್ಲ ಇಲ್ಲಿ ನಿಂತಿದೆ, ಅಲ್ಲೊಂದು ನಿಂತಿದೆ. ಅಡುಗೆ ಇಲ್ಲಿ ಮಾಡ್ಕೋತಾ ಇದ್ದೀವಿ. ಸೊ ತರಕಾರಿ ಎಲ್ಲ ರೆಡಿ ಇದೆ. ರೈಸ್ ಆದ ತಕ್ಷಣ ಪಟ್ಟ ಒಗ್ಗರಣೆಗೆ ಹಾಕ್ಬಿಡೋಣ. ಒಗ್ಗರಣೆಗೆ ಪಾತ್ರೆ ಇಲ್ಲಿದೆ, ಅದು ರೆಡಿ ಇದೆ. ಸೊ ನಮ್ಮ ರೈಸ್ ರೆಡಿ ಆಯಿತು. ಇವಾಗ ನಾವು ಚಿತ್ರಾನ್ನ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾ
ಸಾಕು ಬಿಡು. ಏ ಅದಲ್ಲ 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 ಕಣ.
ಮೆಣಸಿನ್ಕಾಯಿ ಹಾಕಿದೆ, ಜೊತೆಗೆ ಇವಾಗ ಶೇಂಗಾ. ಅಯ್ಯಪ್ಪ ಘಾಟ.
ಹಾಕ್ಬಿಡು ಹಾಕ್ಬಿಡು, ಆನಿಯನ್ ಹಾಕು. ಸಾಕು ಸಾಕು, ಏಯ್ ಸಾಕು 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 ಅಷ್ಟೇ.
ಚಿತ್ರಾನ್ನ ರೆಡಿ.
ನಿಧಾನ ನಿಧಾನ ನಿಧಾನ. ಹಾಂ
ಸೊ ಈರುಳ್ಳಿ
ಹ್ಞೂ ಬಿಡು.
ಈರುಳ್ಳಿ ಹಾಕು, ಚೆನ್ನಾಗಿ ಆ ಕಡೆ ಈ ಕಡೆ ಮಾಡು.
ಸರಿ ಅರ್ಶಿನ.
ಅಷ್ಟೇ. So this is salt, tomato. हाँ भाई, हाँ
खाना बना रहा है? अरे बाप, तो किधर गए थे तुम?
हम गोवा से आया, कर्नाटक से, बेंगलुरु से।
हाँ, अच्छा, हाँ, बच्चे कहाँ पे?
हाँ
बारिश नहीं अच्छा है।
हाँ, बारिश नहीं, बारिश होता तो जगह नहीं मिलता है उधर खाने खाने बना के।
किधर आजू बाजू में घर किसके बाजू में होएगा तो
हाँ वही वो चलता है वही, इधर कोई तो एनवायरनमेंट अच्छा है ना, हाँ उसके लिए इधर गाड़ी रखा के हम खाना प्रिपेयर कर रहा हूँ।
नहीं नहीं, इधर टेंशन नहीं।
ಸೊ ರೈಸ್ ರೆಡಿ ಆಗಿದೆ, ಇದು ರೆಡಿ ಆಗ್ತಾ ಇದೆ. ಉಪ್ಪು ಹಾಕಿದೆಯಲ್ಲ, ಸೂಪರ್ ಸ್ಮೆಲ್ಲು ಗಮ್ಮಂತ ಇದೆ ಶಿಶಾ.
ಹ್ಞೂ ಹಾಕಿ ಸ್ವಲ್ಪನೇ ಹಾಕಿ, ಕಲ್ಸ್ಕೊಬೇಕಾ ನೋಡ್ಕೊಳ ಕಣ.
ಸೊ ಎಲ್ಲ ರೆಡಿ. ಇದನ್ನು ಈ ಕಡೆ ಎತ್ತಿಟ್ಬಿಡೋಣ. ರೈಸ್ ರೆಡಿಯಾಗಿದೆ, ಈ ಕಡೆ ಚಿತ್ರಾನ್ನದ ರೆಡಿಯಾಗಿದೆ.
ಪುಟ್ಟ ಹಾಕ್ಬಿಡ್ಲಾ?
ಇವಾಗ ಮಿಕ್ಸ್ ಮಾಡ್ತಾ ಇದ್ದೀವಿ ರೈಸ್ನ. ಹಾಂ, ಸೊ ಎಲ್ಲ ನೋಡಿ ತಟ್ಟೆ ಗಿಟ್ಟೆ ಎಲ್ಲ ರೆಡಿ ಇದೆ ನಮ್ಮದು. ಹಾಕ್ಕೊಂಡ್ವಿ ರೈಸ್ನ ಇವಾಗ.
ಏನು ಗೊತ್ತಾ, ಸಾವಿರ ರೂಪಾಯಿ ಐನೂರು ರೂಪಾಯಿ ಕೊಟ್ಬಿಟ್ಟು ಬಿರಿಯಾನಿ ಯಾರು ಬೇಕಾದರೂ ತಿನ್ಬೋದು. ಆದರೆ ಕಾಡಲ್ಲಿ ಅದು ಈ ಥರ ಎನ್ವಿರಾನ್ಮೆಂಟು, ಈ ಥರ ಜಾಗದಲ್ಲಿ ಚಿತ್ರಾನ್ನ ಮಾಡ್ಕೊಂಡು ತಿನ್ನೋಕ್ಕೆ ಯೋಗ್ಯತೆ ಬೇಕು, ಲಕ್ ಬೇಕು, ಇಲ್ಲ ಯೋಗ್ಯತೆ ಅನ್ನೋದಕ್ಕಿಂತ. ಸೊ ನಮ್ಮ ಚಿತ್ರಾನ್ನ ರೆಡಿ ಆಗ್ತಿದೆ, ತಿನ್ನೋದೊಂದೇ ಬಾಕಿ ಇರೋದು ಇವಾಗ. ಸೊ ಆ್ಯಕ್ಚುಲಿ ಬಂದಾಗ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಫುಲ್ಲು ನಾವೆಲ್ಲ ಹೋಟೆಲ್ಲು ಅದು ಇದು ಅಂತ ತಿಂತೀವಿ. ಹಾರ್ಡ್ ಹಾರ್ಡ್ಲಿ ನಮಗೆ ಜಸ್ಟು ಟೆನ್ ಮಿನಿಟ್ಸಲ್ಲಿ ಅಡುಗೆ ಆಗಿದೆ, ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಅಷ್ಟೇ.
ಬಿಸಿ ಇದೆ ತಡಿ.
ಸೊ ಇವಾಗ ಟೇಸ್ಟ್ ಮಾಡುವಂಥ ಸಮಯ. ಹೆಂಗಿದ್ರೂ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಹ್ಞೂ ಬಹುತಚ್ಚ ಬಹುತಚ್ಚ ಚೆನ್ನಾಗಿದೆ ಅಲ್ಲ
ಚೆನ್ನಾಗಿದೆ ಆ್ಯಕ್ಚುಲಿ.
ನೋಡಿ. ಇಲ್ಲೆಲ್ಲ ಚಿತ್ರಾನ್ನ ಮಾಡಿದ್ದೀವಿ, ಇವಾಗ ತಿಂತಾ ಇದ್ದೀವಿ. ಸಖತ್ತಾಗಿದೆ. ಮನೆಗಳು ಎಲ್ಲ ಒಂದು ಎರಡು ಮೂರು ನಾಲ್ಕು ಮನೆ ಇದೆ ಅಷ್ಟೇ ಇಲ್ಲಿ. ಏ ಸ್ಕೂಲ್. ಏ ಹಾಯ್ ಹಾಯ್ ಹಿಡ್ಕೊ. Hi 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 hi. कैसे हो, कैसे हो आप? बढ़िया। स्कूल हो गया? बर्थडे किसका बर्थडे है? ए तुम्हारा बर्थडे इसका? Happy birthday to you, happy birthday, happy birthday.
Happy birthday.
आपका नाम क्या है? विराज, पृथ्वीराज, इफराज। ओके। खाना हो गया आपका? खाना हो गया? अच्छा, कैसा चल रहा है स्कूल? अच्छा चल रहा है, नाइस। चलो बाय बाय। यस। ಅಯ್ಯೋ ಖುಷಿ ಆಗ್ಬಿಟ್ರು ಗುರು, ಪಾಪ ಹುಡುಗರು.
ಕರೆಕ್ಟಾಗಿ ಬಂದಲ್ಲ.
ಹೌದು ಖುಷಿ ನೋಡು ಅವ್ರದಲ್ಲ, ಎಷ್ಟು ಸಖತ್ ಖುಷಿ, ಇನೋಸೆನ್ಸ್ ಇದೆಯಲ್ಲ.
ಇನ್ನೋಸೆನ್ಸು.
ಬಿರಿಯಾನಿಗಿಂತ ಸೂಪರ್ ಆಗಿದೆ ಗುರು ಟೇಸ್ಟು.
ಹಾಂ.
ಕಾಡಲ್ಲಿ ಬಡವರ ಬಿರಿಯಾನಿ, ಚಿತ್ರಾನ್ನ, ಹೆಲ್ದಿ ಫುಡ್ಡು. ನಾವು ಯೂಸ್ ಮಾಡ್ತಿರೋ ಆಯಿಲು ಕೂಡ ಬಂದ್ಬಿಟ್ಟು ಗಾಣದೆಣ್ಣೆ. ಸೊ ಹಾಗಾಗಿ ಖುಷಿಯಿಂದ ತಿನ್ಬೋದು, ಬೇರೆ ಆಯಿಲ್ ತಿನ್ನೋ ಬದಲು. ಪೇಟೆಯಲ್ಲಿ ಬಿರಿಯಾನಿ ಯಾರು ಬೇಕಾದರೂ ತಿಂತಾರೆ, ಕಾಡಲ್ಲಿ ಈ ಥರ ಚಿತ್ರಾನ್ನ ಮಾಡಿಕೊಂಡು ತಿನ್ನೋಕ್ಕೂ ಪುಣ್ಯ ಬೇಕು. ನೋಡಿ ಕಾಡು ಫುಲ್ಲು ಈ ಕಡೆ ನೋಡಿ ನಮ್ಮ ಚಿತ್ರಾನ್ನ ತಿಂದದ್ದಾಯಿತು. ಇವಾಗ ಪಾತ್ರೆ ತೊಳೆಯುವ ಸಮಯ. ಸೊ ಇಲ್ಲಿ ಜಾಗ ಇದೆ, ಈ ಜಾಗದಿಂದ ಒಳಗಡೆ ಹೋಗಿ ಪಾತ್ರೆ ತೊಳ್ಕೊಂಡು ಬರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ. ಈ ಗುರು ಯಾವುದಾದ್ರು ಏನೇನೋ ಓಡಾಡಿದೆ ಗುರು ಇಲ್ಲಿ, ಯಾವುದಾದ್ರು ಬಂದ್ಗಿಂದಿತ್ತು ರಾತ್ರಿ, ಸಂಜೆ ಬೇರೆ ಆಗ್ಬಿಟ್ಟೈತೆ. ಆ್ಯಕ್ಚುಲಿ ಇಲ್ಲಿ ಹೋಗ್ಬಿಟ್ಟು ಇವಾಗ ಪಾತ್ರೆ ತೊಳಿತೀನಿ. ಜಾಗ ಇದೆ ಇಲ್ಲಿ ಫಾಲ್ಸ್ ಹತ್ರ ಇಳಿಲಿಕ್ಕೆ. ವಾವ್, ಸೋ ಬ್ಯೂಟಿಫುಲ್ ಅಲ್ಲ. ಸೊ ನೋಡಿ ಈ ಥರ ಸಣ್ಣ ಫಾಲ್ಸು, ಈ ಫಾಲ್ಸ್ ಇಲ್ಲೇ ಹಿಂಗೆ. ಓಕೆ, ಪಾತ್ರೆ ತೊಳೆದ್ಬಿಟ್ಟು ಇದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಕೊಡ್ತೀವಿ. ಹೇಗಿತ್ತು ಬಡವರ ಬಿರಿಯಾನಿ? ಸೂಪರ್. ಇನ್ನೊಂದ್ಸರಿ ಮಾಡು. ಓಕೆ, ಸೊ ಆ್ಯಕ್ಚುಲಿ ಪಾತ್ರೆ ಎಲ್ಲ ತೊಳ್ಕೊಂಬಂದ್ವಿ, ಗಾಡಿ ರೆಡಿಯಾಗಿದೆ.
ನಿನ್ನ ಬ್ಯಾಗ್ ಎತ್ಕೊ ಬರ್ತಿರೋ.
ಮಿಕ್ಕಿದ್ದನ್ನೆಲ್ಲ ತೆಗೆದ್ಬಿಟ್ಟು ಲೋಡ್ ಮಾಡಿ ಹೊರಡುವ ಸಮಯ. ನೋಡಿ ಎಲ್ಲ ರೆಡಿ ಇದೆ. ಇವಾಗ ಆ್ಯಕ್ಚುಲಿ ಅದನ್ನೆಲ್ಲ ತಂದ್ಬಿಟ್ಟು ಪ್ಯಾನಿಯರ್ಸಲ್ಲಿ ಹಾಕ್ಬಿಟ್ಟು ಹೊರಡೋದು. ಜಾಗ ನೋಡಿ ಹೇಗಿದೆ, ಸೂಪರ್ ಜಾಗ, ಸೂಪರ್ ವೆದರ್, ಒಳ್ಳೆ ಊಟ. ಇವಾಗ ನಮ್ಮ ಪಯಣ start. Thank you, thank you. I don't ಯಾವ್ದು ಪ್ಲೇಸ್ ಅಂತ ಗೊತ್ತಿಲ್ಲ. Thank you this place for this beautiful gesture and beautiful ವ್ಯೂಗೆ. ಹೊರಡೋಣ. Thank you.